ತಾಯಿ ದೇವರು, ತಾಯಿಯೇ ಮೊದಲ ಗುರು, ತಾಯಿಯೇ ಮೊದಲ ಗುರು. ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು. ನಿನ್ನ ಮಮತೆ ಮೋಹಗಳನ್ನು ಬಣ್ಣಿಸುವುದು ಸಾಧ್ಯವೇನು? ಬಣ್ಣಿಸುವುದು ಸಾಧ್ಯವೇನು? ಬಣ್ಣಿಸುವುದು ಸಾಧ್ಯವೇನು? ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು. ಒಂಬತ್ತು ತಿಂಗಳಲ್ಲಿ ಒಡಲ ಭಾರತಾಪದಲ್ಲಿ ನೊಂದು ಬೆಂದು ಬಾಳುತ್ತ ನೀನು ಪಡೆದೆ ನನ್ನ ಜನ್ಮವನ್ನು. ನಾನು ಹುಟ್ಟುವಾಗ ನಿನ್ನ ಕಷ್ಟವೆಷ್ಟೆ ತಾಯಮ್ಮ, ನನ್ನ ಜನ್ಮದೊಂದಿಗೆ ನಿನ್ನ ಪುನರ್ಜನ್ಮವಾಯಿತಮ್ಮ. ಮತ್ತೆ ಹುಟ್ಟಿ ಬಂದೆಯಮ್ಮ, ಮತ್ತೆ ಹುಟ್ಟಿ ಬಂದೆಯಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು. ಬಾಣಂತಿ ನಿನ್ನ ಜನ್ಮ ರಕ್ತ ನದಿಯು ಆಯಿತಮ್ಮ. ಆ ನಿನ್ನ ನೋವು ನಲಿವು ಲೋಕದಲ್ಲಿ ಯಾರಿಗಮ್ಮ? ಮಾಂಸ ಮುದ್ದೆಯಾದ ನನ್ನ ತಿದ್ದಿ ತಿದ್ದಿ ಬೆಳೆಸಿದೆಯಮ್ಮ. ಕರುಣೆ ತೋಳ ತೊಟ್ಟಿಲದಲ್ಲಿ ತೂಗಿ ಜೋಗುಳವಾಡಿದೆಯಮ್ಮ. ಆಡಿ ಮೈ ಮರತೆಯಮ್ಮ, ಆಡಿ ಮೈ ಮರತೆಯಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು. ಅಳುವ ಧ್ವನಿಯ ಕೇಳಿದೊಡನೆ ಅವಸರಾಗಿ ಬಂದೆಯಮ್ಮ. ಎತ್ತಿ ಎದೆಗೆ ಅವಚಿಕೊಂಡು ಅಮೃತವನ್ನೇ ಕುಡಿಸಿದೆಯಮ್ಮ. ನನ್ನ ಪ್ರಾಣ ನೀನೆಯಾಗಿ ನಿತ್ಯ ಕಾಲ ಕಳೆದೆಯಮ್ಮ. ರೋಗ ರುಜಿನ ಬಾರದಂತೆ ನೋಡಿ ನಂಜು ಕುಡಿದೆಯಮ್ಮ. ಜೋಪಾನ ಮಾಡಿದೆಯಮ್ಮ, ಜೋಪಾನ ಮಾಡಿದೆಯಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು. ದೃಷ್ಟಿ ದೋಷ ಬಾರದಂತೆ ರಕ್ಷಾಬಂಧನ ಕಟ್ಟಿದೆಯಮ್ಮ. ಕಪ್ಪು ಚುಕ್ಕಿ ಕೆನ್ನೆಗೆ ಇಟ್ಟು ಜೇನು ಮುತ್ತು ಕೊಟ್ಟೆಯಮ್ಮ. ಆಡಿನಲಿದು ಬಂದ ನನ್ನ ಅಂಗಾಲ ತೊಳೆದೆಯಮ್ಮ. ಆಡಿನಲಿದು ಬಂದ ನನ್ನ ಅಂಗಾಲ ತೊಳೆದೆಯಮ್ಮ. ಹಸಿದ ಬಾಯಿಗೆ ಅನ್ನವೇಟು ಆನಂದ ಪಡೆದೆಯಮ್ಮ, ಅನ್ನಪೂರ್ಣೆಯಾದೆಯಮ್ಮ, ಅನ್ನಪೂರ್ಣೆಯಾದೆಯಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು. ದೃಷ್ಟಿ ದೋಷ ಬಾರದಂತೆ ರಕ್ಷಾಬಂಧನ ಕಟ್ಟಿದೆಯಮ್ಮ. ಕಪ್ಪು ಚುಕ್ಕಿ ಕೆನ್ನೆಗೆ ಇಟ್ಟು ಜೇನು ಮುತ್ತು ಕೊಟ್ಟೆಯಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು. ಬಾಲ್ಯಲೀಲೆ ನೋಡಿ ನನ್ನ ನಿನ್ನ ಕರುಣೆ ತುಂಬಿತಮ್ಮ. ನಿನ್ನ ಹೃದಯ ಪೂರ್ಣ ಶಕ್ತಿ ನನ್ನ ಬಾಳಿಗಿತ್ತೆಯಮ್ಮ. ನನ್ನ ವಿದ್ಯಾ ಬುದ್ಧಿಗಳಿಗೆ ಮೊದಲ ಗುರುವೆಯಾದೆಯಮ್ಮ. ನಿನ್ನ ಶುದ್ಧ ಪ್ರೀತಿ ನನ್ನ ಕೀರ್ತಿ ಕವಚವಾಯಿತಮ್ಮ. ನಿನ್ನ ಹರಕೆ ದೊಡ್ಡದಮ್ಮ, ನಿನ್ನ ಹರಕೆ ದೊಡ್ಡದಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು. ಲೋಕ ಪೂಜ್ಯನಾದರೇನು ನಿನ್ನ ಸ್ಮರಣೆ ಮಾಡ್ಬೇಕಮ್ಮ. ವೇದಶಾಸ್ತ್ರ ಅರಿತಾರೇನು ನಿನ್ನ ಮರೆಯಬಾರದಮ್ಮ. ಎತ್ತ ನಿನ್ನ ಋಣ ತೀರಿಸಲು ಎಷ್ಟು ಜನ್ಮ ಸಾಲದಮ್ಮ. ಭೂಮಿಗಿಂತ ನಿನ್ನ ತೂಕ ಹೆಚ್ಚು ನೋಡೆ ತಾಯಮ್ಮ. ಮುದ್ದು ಬಸವ ಸಾಕ್ಷಿಯಮ್ಮ, ಮುದ್ದು ಬಸವ ಸಾಕ್ಷಿಯಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು. ಇಪ್ಪತ್ತು ವರುಷಗಳಿಂದ ಸಾಕಿ ಸಲಹಿದೆಯಮ್ಮ. ನನ್ನ ನಿಶ್ಚಿತಾರ್ಥವನು vijayapuraಕ್ಕೆ ಮಾಡಿದೆಯಮ್ಮ. ಬಿಟ್ಟು ಹೋದ ವಾರಕ್ಕೆ ನೋಡಲೋಡಿ ಬಂದೆಯಮ್ಮ. ತನ್ನ ಮಗಳನ್ನು ಕರೆದು ಕಷ್ಟ ಸುಖವ ಕೇಳಿದೆಯಮ್ಮ. ಗುರುಕುಮಾರನೊಲುಮೆ ನಿನಗಿರಲೆಂದು ಹೇಳಿ ಹೊರಟೆಯಮ್ಮ, ಹೇಳಿ ಹೊರಟೆಯಮ್ಮ, ಹೇಳಿ ಹೊರಟೆಯಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು. ನಿನ್ನ ಮಮತೆ ಮೋಹಗಳನ್ನು ಬಣ್ಣಿಸುವುದು ಸಾಧ್ಯವೇನು, ಬಣ್ಣಿಸುವುದು ಸಾಧ್ಯವೇನು, ಬಣ್ಣಿಸುವುದು ಸಾಧ್ಯವೇನು? ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು.